ಪ್ರೋಗ್ರಾಮ್ ಮ್ಯಾನೇಜರ್ ಆಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಇಂದೀಗ ಸ್ವಾಗತ ಮಾಡಿರ್ತಕ್ಕಂಥ ನಮ್ಮ ಮೇಡಮ್ ಅವರಿಗೂ ಕೂಡ, ಮಹಾದೇವಿ ಎಸ್ ಟಿ ಅವರು ಮೇಡಮ್ ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ನಾನು ಅವರಿಗೆ ಸ್ವಾಗತ ಮಾಡ್ತಾ ಇದ್ದೀನಿ. ಮತ್ತು ಮುಖ್ಯವಾಗಿ ಈ ಶಾಲಾ ಸಭೆ ಯಾಕೆ ಮಾಡಬೇಕು, ಪಾಲಕರ ಸಭೆ ಇದು ಇಲ್ಲಿ ಬರ್ದಿದೆ ನೋಡಿ, ತಿಳಿತದಲ್ಲ ಮಕ್ಕಳೇ? ಏನಿದೆ ಇದು? ಶಾಲಾ ಪಾಲಕ ಪೋಷಕರ ಸಭೆ. ಆ ಶಾಲಾ ಪಾಲಕ ಪೋಷಕರ ಸಭೆನೇ ಇದು. ಆದ್ರೆ ಅನಿವಾರ್ಯ ಕಾರಣದಿಂದ ಒಂದು ಪಾಲಕರು ಒಂದು ಕಡಿಮೆ ಸಂಖ್ಯೆಯಲ್ಲಿ ಆಗಮಿಸಿದ್ದಾರೆ. ಒಂದು ಹತ್ತಿಪ್ಪತ್ತು ಜನ ಆದ್ರೂ ಬಂದ್ರೆ ಒಂದು ನನ್ಗೂ ಒಂದು ಏನಾದ್ರೂ ಒಳ್ಳೆ ವಿಷಯಗಳು ಹೇಳ್ಬೇಕು ಅಂತಕ್ಕಂಥದ್ದು ಇತ್ತು. ಆದ್ರೂ ಕೂಡ ಒಂದು ಅವರಿಗೆ ಒಂದು ತುಂಬಾ ಅರ್ಜೆಂಟ್ ಹೋಗೋದಿದೆ ಅಂತ ನಾನು ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಮುಗಿಸ್ತೀನಿ. ಆ, ಈ ಶಾಲಾ ಪಾಲಕ ಪೋಷಕರ ಸಭೆ ಅಂದ್ರೆ ಸಾರ್ವಜನಿಕ ಶಿಕ್ಷಣ ಸಾರ್ವಜನಿಕ ಶಿಕ್ಷಣ ಇಲಾಖೆ ಬೆಂಗಳೂರು ಅವರ ವತಿಯಿಂದ ಸಾಮಾಜಿಕ ಪರಿಶೋಧನೆ ಬೆಂಗಳೂರು, ನಾವು ಅವರ ವತಿಯಿಂದ ಒಂದು ತಾಲೂಕಾ ಪಂಚಾಯತಿಯಿಂದ ಒಂದು ಸಾಮಾಜಿಕ ಪರಿಶೋಧನೆಯನ್ನು ಮಾಡ್ತಕ್ಕಂಥದ್ದು ಸಮಗ್ರ ಶಿಕ್ಷಣ ಕರ್ನಾಟಕ ಯೋಜನೆದು ತಮ್ಮ ಶಾಲೆಯದು ಅನುದಾನ ಮತ್ತು ಬಂದಿರತಕ್ಕಂಥ ಅನುದಾನ ಬಳಕೆ ಮತ್ತು ಶಾಲೆಯಲ್ಲಿ ಇರ್ತಕ್ಕಂಥ ಕುಂದುಕೊರತೆಗಳನ್ನು ಒಂದು ಪರಿಶೀಲನೆ ಮಾಡ್ಲಿಕ್ಕೆ ಒಂದು ಸುಮಾರು ಮೂರ್ ನಾಲ್ಕು ದಿನ ನಮ್ಗೆ ಕಾಲಾವಕಾಶ ಕೊಟ್ಟಿದ್ರು. ನಾವು ನಿಮ್ಮ ಶಾಲೆಯ ಸೂಟಿ ಇರೋ ಸಂದರ್ಭದಲ್ಲಿ ನಮ್ಗೆ ವೇಳಾಪಟ್ಟಿ ಇತ್ತು. ಹಾಗಿರುವಾಗ ನಮ್ಗೆ ಆ ಸಂದರ್ಭದಲ್ಲಿ ಮಾಡ್ಲಿಕ್ಕೆ ಆಗಿಲ್ಲ. ಮತ್ತೆ ಸ್ಕೂಲ್ ಸ್ಟಾರ್ಟ್ ಆದಾಗ ನಾವು ಎರಡು ದಿನ ಬಂದು ಭೇಟಿ ನೀಡಿ ಒಂದು ಮಾಹಿತಿಯನ್ನು ಕಲೆ ಹಾಕಿದ್ದೀವಿ. ಆ ಅವ- ಅವಾಗ ಒಂದು ಸಭೆ ಒಂದು ಮಾಡ್ಲಿಕ್ಕೆ ಆಗಲಾರ ಸಲುವಾಗಿ ಇವತ್ತಿಂದ ಒಂದು ಸಭೆಯನ್ನು ಆಯೋ ಆಯೋಜಿಸಿದ್ವಿ. ಈ ಸಭೆ ಮುಖ್ಯ ಉದ್ದೇಶ ಅಂತಂದ್ರೆ ಸಭೆಗೆ ಎಲ್ಲಾ ಪಾಲಕರು ಆ, ಹಾಜರಿರ್ಬೇಕು. ಹಾಜರಿದ್ದು ಪಾಲಕರ ಕರ್ತವ್ಯ ಏನು, ಮಕ್ಕಳ ಕರ್ತವ್ಯ ಏನು ಮತ್ತು ಶಿಕ್ಷಕರ ಕರ್ತವ್ಯಗಳೇನು, ಎಲ್ಲರ ಜವಾಬ್ದಾರಿಗಳು ಏನಂತಕ್ಕಂಥದ್ದು ಚರ್ಚೆ ಮಾಡ್ತಕ್ಕಂಥದ್ದು. ಇಲ್ಲಿ ನಾವು ಭಾಷಣ ಮಾಡಿ ಮತ್ತೆ ಇಲ್ಲೇ ಬಿಟ್ಟು ಮನೆಗೆ ಹೋಗೋದು ಈ ಸಭೆ ಅಲ್ಲ. ಆ ಸಭೆಗಳು ಬೇರೆನೆ ಇರ್ತಾವ. ಒಂದ್ ಭಾಷಣ ಮಾಡಿ ಒಂದ್ ಏನೋ ಒಂದು ಇದ್ ಮಾಡ್ಕೊಂಡು ಮತ್ತೆ ಹೋಗ್ತಕ್ಕಂಥದ್ದು. ಈ ಸಭೆಯಲ್ಲಿ ಚರ್ಚೆ ಆಗ್ಬೇಕು ಸ್ಕೂಲ್ ಬಗ್ಗೆ ಇರ್ತಕ್ಕಂಥ ಸಮಸ್ಯೆಗಳು. ಅದಕ್ಕೆ ಸಣ್ಣ ಪುಟ್ಟ ಇರೋ ಇಲ್ಲೇ ಪರಿಹಾರ ಸಿಕ್ಕಿದ್ರೆ ಪರಿಹಾರನು ಕಂಡ್ಕೋಬೇಕು. ಇಲ್ಲಿ ಅಡಿಗೆ ಮಾಡ್ತಕ್ಕಂಥವ್ರು ಎಲ್ಲ ಚೆನ್ನಾಗಿ ಬರ್ತಾರಲ್ರಿ ಟೈಮಿಗೆ, ಮಕ್ಕಳಿಗೆಲ್ಲ ಚೆನ್ನಾಗಿ ಅಡಿಗೆ ಮಾಡಿ ಹಾಕ್ತಾರಲ್ರಿ. ಅಡಿಗೆ ಚೆನ್ನಾಗಿ ಇದು ಮ್, ಅನ್ನ ಬೇಯಿಸ್ತಾರಲ್ಲ ಮೆತ್ತಗ ಉದುರು. ಆ ಕನ್ನಡ ತಿಳಿತಾವಲ್ಲ ಎಲ್ಲರಿಗೆ? ಆ ಬಿಸಿ ಊಟ ಎಲ್ಲರೂ ಮಧ್ಯಾಹ್ನ ಶಾಲೆಯಲ್ಲೇ ಮಾಡ್ತೀರಿ? ಬೆಳಿಗ್ಗೆ ಹಾಲು ಕುಡಿತೀರಿ? ಹಾಲು ಕುಡಿಯಲ್ಲ ಅನ್ನೋರ್ ಕೈ ಎತ್ರಿ. ಹಾಲು ಇಬ್ರು ಕುಡಿ ಇಬ್ರು ಜನ ಕುಡಿಯಲ್ಲ ಅಲ್ಲ? ಕುಡಿಬೇಕು, ಚೆನ್ನಾಗಿರ್ತದ ಅದು. ಹ ಒಂದ್ಸಲ ಕುಡಿದ್ ನೋಡು, ಚೆನ್ನಾಗಿ ರುಚಿ ಇರ್ತದ. ದಿನ ಕುಡಿಬೇಕು. ತತ್ತಿ ಯಾರು ತಿನ್ನಲ್ಲ? ತತ್ತಿ ಕೊಡ್ತಾರಲ್ಲ? ಆ ತತ್ತಿ ತಿನ್ನಲ್ಲ, ಹಾಲು ಕುಡಿಯಲ್ಲ.
ಬಾಳೆಹಣ್ಣು ತಿಂತಿ.
ಹ್ಞೂ ಅನ್ಬೇಕು, ಬಾಯಾಗ ಹ್ಞೂ ಅನ್ಬೇಕು, ಇಲ್ಲಾಂದ್ರೆ ಇಲ್ಲ ಅನ್ಬೇಕು, ಗೋಣ ಹಾಕ್ಬಾರ್ದು.
ಈ ತರ ಇದು ಎಲ್ಲ ಯಾಕೆ ನಾ ಕೇಳ್ತಾ ಇದ್ದೀನಿ ಅಂದ್ರೆ, ಸರ್ಕಾರ ನಿಮ್ ಸಲುವಾಗಿ. ಈಗ ನೀವು ಬೆಳಿಗ್ಗೆ ಒಂಬತ್ತುವರೆ ಗಂಟೆಗೆ ಶಾಲೆ ಆಟದ ಮೈದಾನದಲ್ಲಿ ಇದ್ಬಿಡ್ತೀರಿ ನೀವು. ಒಂಬತ್ತುವರೆ ಹತ್ತು ಗಂಟೆಗೆ ಸ್ಟಾರ್ಟ್ ಆಯ್ತು ಶಾಲೆ ಅಂತಂದ್ರೆ ನಾಲ್ಕು ಗಂಟೆ ತನಕ ಶಾಲೆಯಲ್ಲೇ ಇರ್ಬೇಕು, ಮನೆಗೆ ಹೋಗಕ್ ಆಗಲ್ಲ ನೀವು. ಆ ಅವಧಿಯಲ್ಲಿ, ಆ ಟೈಮಲ್ಲಿ ನಿಮ್ಗೆ ಹಸು ಆಗಿ ಹಸುವಿನಿಂದ ಮುಲುಗಬಾರ್ದು. ವಿದ್ಯಾರ್ಥಿಗಳು ಕಲೀಲಿಕ್ಕೆ, ಒಂದು ಅಕ್ಷರ ಜ್ಞಾನ ಕಲೀಲಿಕ್ಕೆ ಕುಂಠಿತ ಆಗ್ತದೆ ಹಸು ಆಗಿದ್ರೆ. ಮೈಂಡ್ ಸೆಟ್ ಒಂದೇ ಕಡೆ ಏಕಾಗ್ರತೆ ಇರಲ್ಲ ಅಂತಕ್ಕಂಥದ್ದು ಒಂದು ಉದ್ದೇಶದಿಂದ ಸರ್ಕಾರ ಏನ್ ಮಾಡ್ಯದ, ಬೆಳಿಗ್ಗೆ ಹಾಲು ಹಾಕ್ಬೇಕು, ಮತ್ತೆ ಶೇಂಗಾ ಚಕ್ಕಿ ಬಾಳೆಹಣ್ಣ ತತ್ತಿ ಕೊಡ್ಬೇಕು, ಆ, ಮತ್ತೆ ಮಧ್ಯಾಹ್ನಕ್ಕೆ ಬಿಸಿ ಊಟ ಇಲ್ಲೇ ಊಟ ಮಾಡ್ಬೇಕು. ಮನೆಗೆ ಹೋದ್ರೆ ಮತ್ತೆ ಮಧ್ಯಾಹ್ನಕ್ಕೆ ಮಗು ಮತ್ತೆ ಶಾಲೆಗೆ ಬರ್ತಾ ಇಲ್ಲ. ಒಂದು ಹತ್ತು ಜನ ಮಕ್ಕಳು ಮನೆಗೆ ಹೋದ್ರು ಮಧ್ಯಾಹ್ನ ಊಟಕ್ಕೆ ಅಂದ್ರೆ ಮತ್ತೆ ಒಳಗ್ ಬರೋರು ಐದ್ ಜನ ಆರ್ ಜನನೇ ಬರ್ತಾ ಇದ್ರು. ಹಂಗೆಲ್ಲ ಆಗ್ಬಾರ್ದು ಮಕ್ಕಳು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಇವೆಲ್ಲ ಯೋಜನೆಗಳು ಜಾರಿಗೆ ಮಾಡಿದಾರೆ.